ಹಲೋ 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 ಹೋಪ್ ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೋತೀನಿ ವೆಲ್ಕಮ್ ಟು ಗೇಮರ್ ನನ್ನ ಮಗ ಯೂಟ್ಯೂಬ್ ಚಾನಲ್ ಇವತ್ತು ಬಂದುಬಿಟ್ಟು ಡೇ ಸೆವೆನ್ ಜಿಮ್ ಇದು ಓಕೆ ಬುಲ್ವರ್ತ್ ಅಕಾಡೆಮಿಯಲ್ಲಿ ಓ ಇವತ್ತೇನೋ ಹಲವೇನ್ ಇದೆ ಅನ್ಸುತ್ತೆ ಹಲವೇನ್ ಅಂತಂದ್ರೆ ಗ್ಯಾರಿ ಗೊತ್ತಲ್ವಾ ನಿಮಗೆ ಹಳೆ ವಿಡಿಯೋಸ್ ಎಲ್ಲ ನೋಡಿದ್ರೆ ನಮ್ಗೆ ಗೊತ್ತಿರುತ್ತೆ ಹಳೆ ವಿಡಿಯೋಸ್ ಯಾವುದು ನೋಡಿಲ್ಲ ಅಂತಾರೆ ಹೋಗಿ ನೋಡ್ಕೊಂಬನ್ನಿ ಬನ್ನಿ ಓಕೆ ಯು ಕಾಸ್ಟ್ಯೂಮ್ ಜಿಮ್ಮಿ ಇವತ್ತು ಹالوವಿನ್ ನಾ ಹالوವಿನ್ ಅಂತಂದ್ರೆ ಫಾರೆನ್ ಕಂಟ್ರೀಸ್ ಅಲ್ಲಿ ಎಲ್ಲಾ ಆ ತರ ದೇವದ ಪಟ್ಟೆ ತರ ಹಾಕೊಂಡು ಸೆಲೆಬ್ರೇಟ್ ಮಾಡ್ತಾರೆ ಅದು ಇವತ್ತು ವಾಟ್ ಇಸ್ ಯೋರ್ ಕಾಸ್ಟ್ಯೂಮ್ ಯು ಸೈನ್ ಪೂರ್ವರ್ ಅಕಾಡೆಮಿಯಲ್ಲಿ ನಡೀತಿದೆ ಸೊ ಇವನು ನಮ್ಮ ಗ್ಯಾರಿ ತರಳಾ ಇವನು ಫುಟ್ ಅವನು ಕಾಸ್ಟ್ಯೂಮ್ ಹಾಕೋ ಅಂತ ಹೇಳ್ತಿದ್ದಾನೆ ವೈ ಆರ್ ಕಾಸ್ಟ್ಯೂಮ್ ಕಾಸ್ಟ್ಯೂಮ್ ಹಾಕೋಣ start halloween okay hey what's going on not much i was just lying here wishing i could be more like you yeah, whatever but i'm cursed yeah really <laughs> yeah cursed by brains do you know what torture it is to be thinking all the time no of course you don't yeah you're cursed you're great whatever what else is going on not much let me see uh it's halloween all the prefects are at some party and the teachers are entertaining i use that word loosely the kids no i'd say the opportunities for fun are pretty much nil what do you have in mind come on you'll see okay let's go get pete uh, i got a real voice nice costume ಎಲ್ಲ ಈ ತರ ಎಲ್ಲ ಎಲ್ಲ ರೆಡಿ ಮಾಡಿದ್ದಾರೆ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಟಾಸ್ಕ್ ಅಂದ್ರೆಂತು ಟಾಸ್ಕ್ ಇದೆ ಅನ್ಸುತ್ತೆಲ್ಲೆಲ್ಲ ಸುಮ್ ಸುಮ್ಮನೆ ಬರ್ತಾರೆ ಸುಮ್ಮನೆ ನದಾ ನೋಡಿ ಫಾಲೋವಿಂಗ್ ಯಾವ ಥರ ಇದನ್ನ ಮಾಡಿದರೆ ನಮ್ಮ ಗ್ಯಾರಿ ಪೊಲೀಸ್ ಡ್ರೆಸ್ ಹಾಕೊಂಡ್ತಾನೆ ಇವನು ಪೀಕ್ ವಾಸ್ಕ್ ಅನಿಸುತ್ತೆ ಇವನು નોಬಲ್ ಫ್ರೆಂಡ್ ಓಕೆ ನೋಡೋಣ ಹೊರಗಡೆ ಏನು ಟಾಸ್ಕ್ ಇದೆ ಫಾಲೋವಿಂಗ್ ಫೈಂಡ್ ಸಮ್ ಪ್ರಾಂಕ್ಸ್ ಟು ಪ್ಲೇ ಆನ್ ಸ್ಟೂಡೆಂಟ್ಸ್ ಓಕೆ ಇವನು ಬಂದಾ ಇವನು ಹೆಲ್ಪ್ ಮಾಡೋಣಾ ಗಿಟ್ ಕ್ಲೋಸ್ ಟು ಒನ್ ಆಫ್ ದ ಸ್ಟೂಡೆಂಟ್ಸ್ ಓಕೆ ಗಾಯ್ಸ್ ಇವ್ರು ಏನ್ ಹೇಳ್ತಿದಾರೆ ಅಂತಂದ್ರೆ ಸ್ಟೂಡೆಂಟ್ಸ್ ಇವರಿಗೆ ಹೋಗಿ ಅಟ್ಯಾಚ್ ಮಾಡಬೇಕು ಅಂದ್ರೆ ಇದು ಟಾಸ್ಕ್ ಟಾಸ್ಕ್ ಕಂಪ್ಲೀಟ್ ಆಗುತ್ತೆ ಈಸಿ ಹುಡ್ಕೋಣ ಇವಾಗ Hey you. जो टी कंप्ली नोड़ी बंद टास्क Hey Jimmy! Think you can help me out? Alright. Cool, thanks. Carpenter oh. Fix. Okay. okay. Of course, I'm the center of my universe. Sheesh. Okay. I don't know why more people don't love sci-fi. Hey there. Hello? Hello. Oh, oh. <laughs>

Okay. I'll show you. You're real losers. I shall Here's hoping someone gets badly hurt. Don't push me. Give me oh, I'm so Um, Jimmy, could I ask your help? Mm. Well, okay. Mm. Oh, many thanks. Okay. You need us, Cantareo, though. ಫೋರ್ ತೌಸಂಡ್ ಅಂತ ನೈಟ್ ವಾಲ್ಕೆನ ಫೋರ್ ತೌಸಂಡ್ ಥರ ಹೆಸರು ಅದನ್ನ ಸ್ಟೂಡೆಂಟ್ಸ್ ಹತ್ರ ಹೋಗಿ ಹಚ್ಬೇಕು ಅದನ್ನ ಗ್ರೂಪ್ ಆಫ್ ಸ್ಟೂಡೆಂಟ್ಸ್ ಅಂತ ಇಲ್ಲ ಅಂತಂದ್ರೆ ಯಾರಾದರೂ ಸ್ಟೂಡೆಂಟ್ ಹತ್ರ ಇತ್ತು ಹೋಗಿ ಹಚ್ಬೇಕು ಮತ್ತೆ ಒಬ್ಬರು ಜಗಳಕ್ಕೆ ಬಂದ್ಬಿಡ್ತಾರೆ ಇವ್ರ ಕಡೆ ಹೋಗಿ ಹಚ್ಚಿದಾರೆ ಇವಾಗ ನೋಡಿ ಇಲ್ಲಿದ್ದಾರಲ್ವಾ ಪ್ರಾಂಕ್ತಿ ಕಂಪ್ಲೀಟ್ ಆಯ್ತು ಲಾಸ್ಟ್ ಆಯ್ತದು ಇಲ್ಲಿ ಇದ್ದಾರೆ ಅನ್ಸುತ್ತೆ ಕಾಸ್ಟ್ಯೂಮ್ ಮಕ್ಕಳೆಲ್ಲ ಹೋಗ್ತದ್ರೆ ಚೆನ್ನಾಗಿದೆ ಸ್ಕೂಲ್ ಹಲೋನ್ ಟೈಮ್ ಅಲ್ಲಿ ಯಾರ ಇನ್ನೊಂದು ಪ್ಲಾಸ್ಟ್ ಮಾಡಿದ್ರಿ ಗುರು ಮತ್ತೆ ನಾವ್ ಇಲ್ಲಿ ಬರ್ತದಾನೆ ಓಕೆ ನೀವೊಂದೇನೋ ಟಾಸ್ಕ್ ಇದೆ ಅನ್ಸುತ್ತೆ I hate to ask, but Okay. Sounds all right. Bag of marbles. Okay. Thanks a lot. Nice. Like you gonna feel the wrath of my tight. Oh. Okay. Okay. We got help. Oh, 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 oh,

ಟಾಸ್ಕ್ ಕಂಪ್ಲೀಟ್ ಮಾಡೋದಾಗಿದೆ ಇವ್ರು ಬಂದ್ಬಿಟ್ಟು ಈ ಕಡೆ ಇನ್ನೇನಿದೆ ಇನ್ನೇನು ಇಷ್ಟು ಅಂತ ಹೋಗಿಲ್ಲ ಓಕೆ ಗಾಯಸ್ ಇವ್ರು ಹೋಗಿದ್ದು ಇವಾಗ ಓಕೆ ನಮ್ಮ ಫ್ರೆಂಡ್ಸ್ ಹೊಡಿತಿದ್ದಾರೆ ಅಂತ ನಾನು ಬಂದಿದ್ದು ಅಷ್ಟೇ ಬಟ್ ಇಲ್ಲ ನಾನು ಬರ್ತಿರ್ಲಿಲ್ಲ ಗಾರಿ ಇಬ್ಬರೇ ಹೊಡಿತಿದ್ದಾರೆ ನಾನು ಇನ್ನೊಂದು ಟಾಸ್ಕ್ ಕೊಡ್ಕೊಳ್ಳೋಣ <laughs> there, school Could no, you help me, Jimmy? Please, no, you please。<participating> <accident> no, okay you Excuse me. Don't worry, I'm coming. Come on, hero. Walk tall, don't you? ಇನ್ನೊಂದು ಟಾಸ್ಕ್ ಇದ್ದಂಗಿದೆ ಅನ್ಸುತ್ತೆ ಟೈಮ್ ಆಗಿದೆ ಮಲ್ಕೊಳ್ಳೋದು ಬಟ್ ನೋಡೋಣ ಟಾಸ್ಕ್ ಇದೆ ಅನ್ಸುತ್ತೆ ಬಿಗ್ ಹೊಲವೇನ್ ಅಂತ ಹೇಳ್ತಿದೆ okay here's the deal we're gonna feed chad's dog some of this rancid meat wait for him to take a dump what? and then what the hell i'm out of here whatever pete okay let's do this jim i'll explain the rest later get over here you little gary protect gary from chester Oh my god, take a bath, Jimmy! <laughs> Four people. <I'm> just... <sighs> Here you go, boy. How about a little trick for a treat? Yum, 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 yum. ಗ್ಯಾರಿ ಏನೋ ಏನೋ ಗುರು ಟಾಸ್ಕ್ ಇದೆ ಗಾಯಿಸಿ ಇವಾಗ ಗ್ಯಾಗ ಮಾಡಬೇಕನ್ಸುತ್ತೆ ಬನ್ನಿ ಅವರೆಲ್ಲ ಅದೇ ಅನ್ಸುತ್ತೆ ನೋಡಿ ಗೈಸ್ ಎಲ್ಲ ಈ ಥರ ಎಲ್ಲ ಹಾಕಿದ್ದಾರೆ ಇವರು ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ರೆ ಡೆಕೋರೇಷನ್ ಮಾಡಿದ್ದಾರೆ ಹೋಪ್ ಎಂಜಾಯ್ ಮಾಡ್ತಿದ್ದಾರೆ ಅನ್ಕೋತೀನಿ ನೀವೆಲ್ಲ ಸಬ್ಸ್ಕ್ರೈಬ್ ಮಾಡಿ ಗೇಮರ್ ನನ್ನ ಮಗ ಯೂಟ್ಯೂಬ್ ಚಾನಲ್ಗೆ ಕನ್ನಡ ಗೇಮಿಂಗ್ ಕಮ್ಯುನಿಟಿಯಿಂದ ಸಪೋರ್ಟ್ ಮಾಡಿ ತೊಳಗಡೆ ಇದನ್ನ ಮೇಲ್ಗಡೆ ಇದಾನ <音楽><音楽> I'm a Staff room. You walk towards Bless me. Drop the bag in the marked location. Don't worry. It'll be funny. Okay. We'll fire a little Okay. Okay, hey, get ready! What the devil is going on out here? Oh, god damn, kid! Nice one, Jimmy! Dog pooped on one for two. I think, what do you call oh, no that? I'm going in here! I'm going to go to the top. I'm going to go to the Guys, draw, draw to turn but uh, oh, uh, Stop that! Oh, I got in the shortcut. If the guy's ugly, I'll knock some sense into you when I catch you. Ah. You better behave. 스폰트를 왜 넣고？이때 내가 이랬을 아, 그래도 오 이때 보드 ನೋಡಿ ಗಾಯ್ಸ್ ಯಾವ ತರ ಕಾಸ್ಟ್ಯೂಮ್ ಹಾಕೊಂಡು ಏನೇನ್ ಮಾಡಿದ್ರು ಹಾಲೋ ನೆ ನೋಡಿ ಇವನ್ ಕಾಸ್ಟ್ಯೂಮ್ ನೋಡಿ ಕಾಸ್ಟ್ಯೂಮ್ ನೋಡಿ ಯಾವ ತರ ಇದೆ ಇಲ್ ನೋಡಿ ಇವನು ಇವನೇ ಕಿತಾಪತಿ ಮಾಡಕ್ಕೆ ಹೋಗ್ತಿದ್ದಾನೆ ಇವನು ಇಲ್ಲೋಡಿ ಇವು ಆ ಲೋನ್ ದಯ ಕರ್ಫ್ಯೂ ಬಿಗ್ಯಾನ್ಸ್ ಅಟ್ ಲೆವೆಲ್ ಪಿ ಎಂ ಅಂಡ್ ಕಂಟಿನ್ಯೂಸ್ ಆಂಟಿ ಊಟ ಕಟ್ಟೋಕ್ಕೆ ಕರ್ಫ್ಯೂ ಅಂತ ಇಷ್ಟೇ ಹೇಳೋದು ನನ್ನ ಕಡೆ ಈ ತಲೆ ಕಡೆ ಸಿಗ್ಬಾರ್ದು ನಾವು ಮತ್ತೆ ಸಿಕ್ಕರೆ ಕಷ್ಟ ಓಕೆ ಹಾಲೋವಿಂದ ಮಾತ್ರ ಚೆನ್ನಾಗಿ ಮಾಡಿದ್ದಾರೆ ಹಾಲೋವಿನ್ ನೈಟ್ ವೈಲೇಟಿಂಗ್ ಕರ್ಫ್ಯೂ ಓಕೆ ಟೈಮ್ ಆಯ್ತು ಗಾಯ್ಸ್ ಹನ್ನೆರಡು ಗಂಟೆ ಆಗಿದೆ ಆದರೂ ನಾನು ಹೊರಗಡೆ ಇದ್ದೀನಿ ಇವಾಗ ಹೋಗ್ಬೇಕು ಮನೆಗೆ ಹೋಗ್ತಾ ಇದ್ದೀನಿ ನೋಡೋಣ ಯಾವ ಕಡೆ ಇವ ಕಡೆಯಿಂದ ಹೋಗ್ಬೋದು ನಾನು ओके गाइस साइनिंग ऑफ मलकड़ा टाइम है तो रात्रि वन घंटे पर आ गए थे बड़े के यो लेट से घंटे के मध्य ये तो क्लास पर हो रहा ओके टेक केयर गाइस साइनिंग ऑफ